ವೀಕ್ಷಕರೇ, ಈಗ ನಾವು HIDLUMANE falls ಕಡೆ ಪ್ರಯಾಣ ಹೊರಟಿದ್ದೀವಿ. ನಮ್ಮ ಟೀಮ್ನವರೆಲ್ಲ ಮುಂದೆ ಹೋಗ್ತಿದ್ದಾರೆ. ರೋಡ್ ನೋಡಿ ಹೆಂಗಿದೆ, ಸಿಕ್ಕಾಪಟ್ಟೆ ಕಡಿದಾಗಿದೆ, ಸಣ್ಣ ದಾರಿ ಸುತ್ತ ಒಳ್ಳೆ. ಹಾಂ yes, Eye target YouTube channel. ಒಳ್ಳೆ ಟ್ರೆಕ್ಕಿಂಗ್ ಫೀಲ್ ಸಿಗುತ್ತೆ ಬ್ರೋ ಇಲ್ಲಿ ಬಂದರೆ. ಇಲ್ಲಿ ಹೋಗಬೇಕಾದ್ರೆ ಬಲಭಾಗದಲ್ಲಿ ಬಂಡೆಗಳು ಕಾಣ್ಬೋದು. ಮಳೆಗಾಲದಲ್ಲಿ ಇಲ್ಲೆಲ್ಲ ನೀರು ಉಕ್ಕಿ ಹರಿತಾ ಇರುತ್ತೆ. ಹಾಗೆ ವೀಕ್ಷಕರೇ, ಇಲ್ಲಿ ಇದು ಮೊದಲನೇ ಸ್ಟೆಪ್ಪು ಎಂಟ್ರಿ ಆಗ್ತಾ ಇದ್ದೀವಿ ಇವಾಗ. ಇಲ್ಲಿ ಒಬ್ಬೊಬ್ಬರೇ ಬರುವಂಥದ್ದಲ್ಲ, ಬಂದರೆ ಟೀಮ್ ಟೀಮಾಗಿ ಬರಬೇಕು. ಒಬ್ಬೊಬ್ಬರೇ ಬಂದರೆ ಇಲ್ಲೇನು ಎಂಜಾಯ್ಮೆಂಟ್ ಸಿಗಲ್ಲ, ಬೋರ್ ಆಗುತ್ತೆ.
ಹಾಗೆ ಇಲ್ಲಿನ ಇಲಾಖೆಯವರ ಮೇಲಂತೂ ತುಂಬ ಖುಷಿಯಾಗುತ್ತೆ. ಏನಕ್ಕೆ ಅಂದರೆ ಈ ಜಾಗನ ಅದಷ್ಟು ನೀಟಾಗಿ ಇಟ್ಟಿದ್ದಾರೆ, ಕಸ ಕಡ್ಡಿಗಳು ಬೀಳದೆ ಇರೋ ಥರ. ಅವರಿಗೊಂದು ಸಲ್ಯೂಟ್.
ಅದ್ರ ಮೇಲೆ ಇಲ್ಲಿಂದ ನೋಡಿ ವೀಕ್ಷಕರೇ, ಇರೋದು ನಿಜವಾದ ಟ್ರೆಕ್ಕಿಂಗ್ ಫೀಲು. ಬಳ್ಳಿ ಕಟ್ಟಿದ್ದಾರೆ, ಆ ಬಳ್ಳಿ ಹಿಡ್ಕೊಂಡು ಮೇಲೆ ಹತ್ಕೊಂಡು ಹೋಗಬೇಕು. ಮೇಲೆ ಹೋದರೆ ಟಾಪ್ ಪಾಯಿಂಟ್ ಸಿಗುತ್ತೆ. ಅಲ್ಲಿ ಮಾತ್ರ ವಿಡಿಯೋ ಮಾಡೋದಾಗಲಿ ಫೋಟೋ ತಗೊಳಕ್ಕಾಗಲಿ ಸಖತ್ತಾಗಿದೆ ಪ್ಲೇಸು. ಹಾಗಂತ ಸ್ವಲ್ಪ ಎಚ್ಚರಿಕೆಯಿಂದನೇ ಇರಬೇಕು, ಬಂಡೆ ಕಲ್ಲುಗಳೆಲ್ಲ ಜಾರ್ತವೆ. ಮಳೆಗಾಲದ ಟೈಮಲ್ಲಂತೂ ಸಿಕ್ಕಾಪಟ್ಟೆ ನೀರಿರುತ್ತೆ ಇಲ್ಲಿ. ಈ ಫಾಲ್ಸ್ನ ಹೆಸರು ಬಂದು HIDLUMANE falls ಅಂತ ಕರೀತಾರೆ. ಇಲ್ಲಿ ಒಳಗೆ ಬರಬೇಕಾದ್ರೆ ಎಂಟ್ರಿ ಫೀಸು ಹಂಡ್ರೆಡ್ ರುಪೀಸ್ ಅಂತ ಮಾಡಿದ್ದಾರೆ ಅಂತ ಹೇಳಿದರು. ಒಟ್ಟಲ್ಲಿ ಚೆನ್ನಾಗಿದೆ ವೀಕ್ಷಕರೇ ಇದು.
ಕ್ಲಿಯರೆನ್ಸ್ ಕಮ್ಮಿ ಕಣ.
ಇದು ಒಂದೇ ಸ್ಟೆಪ್ ವೀಕ್ಷಕರೇ, ಚೆನ್ನಾಗಿದೆ ಅಲ್ಲ ಇದು. ಈ ಥರ ಬಳ್ಳಿ ಕಟ್ಟಿದ್ದಾರೆ, ಈ ಬಳ್ಳಿ ಥ್ರೂ ಮೇಲೆ ಹತ್ತಬೇಕು. ಕಡಿದಾಗಿದೆ ಜಾಗ. ನಮ್ಗೆ ಆಲ್ರೆಡಿ ಉಸಿರು ಬರೋಕ್ಕೆ ಶುರು ಆಯ್ತಣ್ಣ. ಸೊ ಈ ರೀತಿ ಬಳ್ಳಿಗಳಿದ್ದಾವೆ, ಬಳ್ಳಿಗಳನ್ನ ಇಟ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ಅಂತೂ ಇಂತೂ ಎರಡು ಸ್ಟೆಪ್ ಕಂಪ್ಲೀಟ್ ಮಾಡಿ ಮೂರನೇ ಸ್ಟೆಪ್ಪಿನ ಹತ್ತತ್ರ ಬಂದಿದ್ದೀವಿ. ಇಲ್ಲಿ ಕೆಳಗಡೆ ಹಾಸ್ ಬಂಡೆ ಕಾಣಿಸ್ತಾ ಇದೆ, ನೀರು ನಿಧಾನ ಹೋಗ್ತಾ ಇದೆ. ಮಳೆಗಾಲ ಆಗಿದ್ರೆ ನೀರು ತುಂಬ ಇರೋದು, ಈಗ ನೀರು ಕಡಿಮೆ ಇದೆ. ನಮಗೆ ಮಾತಾಡೋಕ್ಕೂ ಆಗಲ್ಲ, ಅಷ್ಟು ಸುಸ್ತಾಗಿ ಹೋಗ್ಬಿಟ್ಟಿದೆ ಅಣ್ಣ. ಇದು ಹತ್ತ ಹತ್ತ ಬರ್ತಾ ಇದ್ದೀವಿ ಮೇಲೆ. ಯಾರು ವಯಸ್ಸಾದವರಿಗೆ ಫಾಲ್ಸ್ ನೋಡ್ಬೇಕನ್ನೋ ಆಸೆ ಇದ್ದರೆ ನಮ್ಮ ವೀಡಿಯೋ ನೋಡಿ, ಮತ್ತೆ ಬರೋಕ್ಕಂತೂ ಆಗಲ್ಲ. ಎಕ್ಸ್ಟ್ರಾ ಟ್ರಕ್ ಟ್ರೆಕ್ಕಿಂಗ್ ಫೀಲ್ ಆಗ್ತಿದೆ ಇಲ್ಲಿ, ತುಂಬ ಚೆನ್ನಾಗೂ ಇದೆ.
ಸೊ ಇದು ಎರಡನೇ ಸ್ಟೆಪ್ ಅನಿಸುತ್ತೆ. ಇಲ್ಲ, ಮೇಲಿದೆ, ಅದೇ ಒಂದು ಸ್ಟೆಪ್ ಮೇಲೆ ಸಣ್ಣದು. ಹಾಂ ಹಾಂ ಅದೇ ಲಾಸ್ಟ್ ಪಾಯಿಂಟು ಅಂತೂ ಲಾಸ್ಟ್ ಪಾಯಿಂಟ್ ಹತ್ರ ಬಂದ್ವಿ ವೀಕ್ಷಕರೇ. ಏನೋ ಸಾಧನೆ ಮಾಡಿದಷ್ಟು ಖುಷಿ ಆಯ್ತು. ಏನಕ್ಕೆ ಅಂದರೆ ಹತ್ತಿ ಬಂದು ಸುಸ್ತಾಗಿತ್ತಲ್ಲ, ಅಂತೂ ನಮ್ಮ ಮೈನ್ ಪಾಯಿಂಟನ್ನು ಮುಟ್ಟಿದ್ವಿ. ಬೆಳಗ್ಗೆ ತಿಂಡಿದೆಲ್ಲ ಎಲ್ಲೋ ತಿಂಡಿ ತಿಂಡಿದೆಲ್ಲ ಎಲ್ಲೋಯ್ತೋ ಗೊತ್ತಾಗಿಲ್ಲ. ಇಲ್ಲಿ ಕುತ್ಕೊಂಡಿದ್ದೀನಿ. ಇಲ್ಲಿಂದ ಮೇಲೆ ಹೋಗ್ಬೇಕು. ಅಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದಲ್ಲ, ಕೆಂಪು ಶರ್ಟ್ ಹಾಕೊಂಡು ಹೋಗ್ತಾರಲ್ಲ, ಅದ್ರ ಪಕ್ಕದಲ್ಲೇ ಇರೋದು ದೊಡ್ಡ ಫಾಲ್ಸು. ಬನ್ನಿ ಹೋಗೋಣ, ತುಂಬ ಸುಸ್ತಾಗಿದೆ. ಇದು ದೊಡ್ಡ ಫಾಲ್ಸ್ ಆದರೆ ಇದೊಂದು ಸಣ್ಣ ಫಾಲ್ಸು. ಅಂದರೆ ಅದೇ ನೀರು ಬಂದು ಕೆಳಗೆ ಬೀಳ್ತಾ ಇರೋದು. ಮಳೆಗಾಲದಲ್ಲೆಲ್ಲ ಇದ್ರೆ ಇದೇ ದೊಡ್ಡ ಫಾಲ್ಸು. ಇಲ್ಲಿ ಹತ್ಕೊಂಡು ಹೋಗೋದೇ ಒಂಥರ ಮಜಾ. ಅಂತೂ ಇಂತೂ ಸ್ಪಾಟಿಗೆ ಬಂತು. ಇಲ್ಲಿ ದೊಡ್ಡ ಮರ ಬಿದ್ದಿರೋದು ತೆಗಿಯೋಕ್ಕಾಗಲ್ಲ, ಹಂಗೆ ಆ ಮರಗಳನ್ನ ಹಂಗೆ ಬಿಟ್ಟಿದ್ದಾರೆ.
ಟೂರಿಸ್ಟ್ಗಳು ನೋಡಿ ಹಂಗೆ ಫೋಟೋ
ಎಲ್ಲ ತಕೊಂಡು ಎಂಜಾಯ್ ಮಾಡ್ತಿದ್ದಾರೆ. ಕಾಣಿಸ್ತಿದ್ಯಾ? ಸೊ ಫಾಲ್ಸ್ ಇಲ್ಲಿಂದ ನೋಡಿ ಕಾಣಿಸ್ತಾ ಇದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ ವೀಕ್ಷಕರೇ. ಇಲ್ಲಿ ನೋಡಿ, ಇದೇ ನಮ್ಮ ಹಿಡ್ಲುಮನೆ ಫಾಲ್ಸು. ಅಂತೂ ಟಾಪ್ ಪಾಯಿಂಟಲ್ಲಿ ಇದ್ದೀವಿ. ಮಳೆಗಾಲದಲ್ಲಿ ಇದರ ಸೌಂದರ್ಯ ಇನ್ನು.
ನಿಜವಾಗ್ಲೂ ಇದನ್ನ ಇದರ ಆನಂದ ಸಿಗಬೇಕು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಮಳೆಗಾಲದಲ್ಲಿ ಬರಬೇಕು. ಆದರೆ ಮಳೆಗಾಲದಲ್ಲಿ ಇಲ್ಲಿ ಇಲಾಖೆಯವ್ರನ್ನ ವಿಚಾರಿಸ್ಬಿಟ್ಟು ಬನ್ನಿ. ಯಾಕಂದರೆ ನೀರಿನ ಫೋರ್ಸ್ ಜಾಸ್ತಿ ಇದ್ದಾಗ ಅವರು ಇಲ್ಲಿ ಬರೋದಕ್ಕೆ ಬಿಡಲ್ಲ. ಅದ್ರ ಬಗ್ಗೆ ಮಾಹಿತಿ ತೊಗೊಂಡು ಬನ್ನಿ. ಬಟ್ ಈ ಪ್ಲೇಸ್ ಅಂತೂ ತುಂಬ ಸಖತ್ತಾಗಿದೆ. ಇಲ್ಲಿ ಬಂದರೆ ಟೈಮ್ ಆಗೋದೇ ಗೊತ್ತಾಗಲ್ಲ. ನಮಗಂತೂ ತುಂಬ ಇಷ್ಟ ಆಯಿತು. ಸ್ಲೋ ಮೋಷನಲ್ಲಿ ವೀಡಿಯೋ ತೋರಿಸ್ತಾ ಇದ್ದೀನಿ ನೀರು ಬೀಳ್ತಿರೋದು. ಇದಕ್ಕಿಂತನೂ ಮಳೆಗಾಲದಲ್ಲಿ ಬಂದರೆ ಆ ನೀರು ಬೀಳೋ ರಭಸಕ್ಕೆ ಈ ಸೂರ್ಯನ ಬೆಳಕು ಸೇರಿಬಿಟ್ಟು ಈ ಕಾಮನ ಬಿಲ್ಲಿನ ರೂಪ ಇಲ್ಲಿ ತೋರುತ್ತೆ. ಸೊ ತುಂಬ ಚೆನ್ನಾಗಿದೆ. ಈ ಪ್ಲೇಸಲ್ಲಿ ಕಸಗಿಸ ಎಲ್ಲ ಹಾಕದೆ ಈ ಪ್ಲೇಸನ್ನು ಚೆನ್ನಾಗಿ ಇಟ್ಕೊಳ್ಳೋದು ನಮ್ಮ ನಿಮ್ಮೆಲ್ಲರ ಹೊಣೆಯಾಗಿದೆ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ, ಇಲ್ಲಿ ಇಲ್ಲಿನ ಸ್ಥಳೀಯರಾದಂಥ ನಿಮ್ಮ ಹೆಸರು ಮಂಜುನಾಥ್ ಅಂತ ಸಿಕ್ಕಿದ್ರು.
ಮಂಜುನಾಥ್ ಅಂತೇಳಿ.
ಅವ್ರ ಹತ್ರ ಹಿಂಗೆ ಈ ಫಾಲ್ಸ್ ಬಗ್ಗೆ ವಿಚಾರಿಸೋಣ ಅಂತ ಕೇಳ್ತಿದ್ದೀನಿ. ಅಣ್ಣ, ದಿನ ಟೂರಿಸ್ಟ್ ಇರ್ತಾರ ಇಲ್ಲಿ?
ದಿನ ಇರಲ್ಲ, ವೀಕೆಂಡಲ್ಲಿ ಮಾತ್ರ, ರಜೆ ಟೈಮಲ್ಲಿ ಮಾತ್ರ. ಗೌರ್ಮೆಂಟ್ ಹಾಲಿಡೇ ಯಾವಾಗ ಇರುತ್ತೋ ಅವಾಗ ಜನ ಇರ್ತಾರೆ.
ಹೌದು, ಇಲ್ಲಿ ಬಂದವರು ಟೂರಿಸ್ಟ್ ಯಾವ ರೀತಿ ಕ್ರಮದಲ್ಲಿದ್ದರೆ ಅವ್ರಿಗೆ ಒಳ್ಳೇದು ಅನ್ನೋದ್ರ ಬಗ್ಗೆ ಏನಾದ್ರು ಸೂಚನೆ ಏನಾದ್ರು ಕೊಡ್ತೀರಾ?
ಸೂಚನೆ ಅಂದರೆ ಪ್ಲಾಸ್ಟಿಕ್ಕನ್ನು ಆದಷ್ಟು ಅವಾಯ್ಡ್ ಮಾಡಿಕೊಂಡ್ರೆ ಅದಕ್ಕಿಂತ ಬೇರೆ ಯಾವುದು ಇದಿಲ್ಲ.
ಅವಾಯ್ಡ್ ಮಾಡ್ಬೇಕು ಈ ಜಾಗದಲ್ಲಿ. ಹಾಂ, ಸೊ ಇಲ್ಲಿ ಕೃಷಿ ಎಲ್ಲ ಇರೋದ್ರಿಂದ ಮತ್ತು ಈ ವಾತಾವರಣ ನೇಚರ್ ಚೆನ್ನಾಗಿರಬೇಕು ಅನ್ನೋದು ನಿಮ್ಮ ಉದ್ದೇಶ ಅಲ್ವಾ?
ಖುಷಿ ಇರೋದ್ರಿಂದ ಪ್ರತಿಯೊಂದು ನೇಚರ್ ಚೆನ್ನಾಗಿರ್ಬೇಕು, ಪ್ಲಾಸ್ಟಿಕ್ ಸ್ವಲ್ಪ ಕಂಟ್ರೋಲಲ್ಲೇ ಇರಬೇಕು ಒಂದು.
ಓಕೆ.
ಎಲ್ಲಂದರಲ್ಲಿ ಪ್ಲಾಸ್ಟಿಕ್ ಬಿಡೋದು, ಕಸ ಹಾಕ್ತಿರೋದು, ಕೆಲವೆಲ್ಲ ಡ್ರಿಂಕ್ಸ್ ಮಾಡಿ ಬಾಟ್ಲಿ ಎಲ್ಲ ತೊಗೊಂಡೋಗೆಲ್ಲ ಕಲ್ಲು ಮೇಲೆಲ್ಲ ಬಿಸಾಕೋದು, ಹೀಗೆಲ್ಲ ಮಾಡ್ತಾರೆ.
ಹಾಂ, ಬಂದವರು ಆಲ್ಮೋಸ್ಟ್ ಗೊತ್ತಿಲ್ಲದೆ ಎಲ್ಲ ಕಡೆ ಕಸ ಹಾಕಿ ಹೋಗಿರ್ತಾರೆ, ಅದನ್ನೆಲ್ಲ ನಿಯಂತ್ರಣ ಮಾಡಬೇಕು. ಓಹೋ ಹೋ ಹೋ. ಹಾಂ, ಸೊ ಅದನ್ನೆಲ್ಲ ಅವಾಯ್ಡ್ ಮಾಡೋದ್ರಿಂದ ಈ ಪ್ಲೇಸಿಗೂ ಒಂದು ಬೆಲೆ ಇರುತ್ತೆ ಬಂದವಾಗ.
ಸ್ವಲ್ಪ ಅವಾಯ್ಡ್ ಆಗಬೇಕಂತ ಬೆಲೆ ಇರುತ್ತೆ.
ಹಾಗೆ.
ಇನ್ನೊಬ್ಬರು ಬರುವಾಗಲೂ ಅದರ ಬಗ್ಗೆ ಸ್ವಲ್ಪ ಆಸಕ್ತಿ ಇರುತ್ತೆ ನೋಡುವವರಿಗೆ, ಸ್ವಚ್ಛವಾಗಿದ್ದರೆ.
ಹಾಂ, ಹಾಗೆ ಅಣ್ಣ, ಇಲ್ಲಿ ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ ಅಲೌಡ್ ಇರುತ್ತೆ?
ಇಲ್ಲಿಂದ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ
ಎಲ್ಲ ಬೇರೆ ಬೇರೆ ಊರಿಂದ ಎಲ್ಲ ಟೂರಿಸ್ಟ್ ಬರ್ತಾರಲ್ವಾ?
ಟೂರಿಸ್ಟ್ ಬರ್ತಾ ಇರ್ತಾರೆ.
ತುಂಬ thanks ಅಣ್ಣ, ಬರ್ತೀವಿ ಮತ್ತೆ.
ಓಕೆ ಓಕೆ.
ಅಣ್ಣ ಬರ್ತೀನಿ.
ಆಯ್ತು ಆಯ್ತು, ನಮಸ್ಕಾರ.
ಹೆಂಗಿದೆ ಪುಟ್ಟ ಫಾಲ್ಸಿಗೆ ಹೋಗಿ ಬಂದೆಲ್ಲ ಎಕ್ಸ್ಪೀರಿಯನ್ಸ್ ಏನು ಅನಿಸ್ತಿದೆ ನಿನಗೆ?
ಚೆನ್ನಾಗಿದೆ ಅಂತ ಹೇಳಿ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ನಿಮಗೇನು ಅನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತಿದೆ ನಮಗೆ.
ಇನ್ನೊಂದ್ಸಲ ಬರಬೇಕು ಅನ್ಸುತ್ತಾ?
ಬರ್ಬೇಕನ್ಸುತ್ತೆ. ಇನ್ನು ನಮ್ಮ ಮನೆಯವರಿಗೆಲ್ಲ ಕರ್ಕೊ ಬರ್ಬೇಕು ನಾವು.
ನಿ
ತುಂಬಾ ಖುಷಿ ಆಯ್ತು ನಮಗೆ.
ಹೌದಾ? ನೀರು ತುಂಬ ಕೋಲ್ಡ್ ಇತ್ತಾ ಹೇಗೆ?
ಕೋಲ್ಡ್ ಇದೆ, ಅಬ್ಬಾ, ಚಳಿ ಅಂದ್ರೆ ಚಳಿ.
ಹೌದಾ? ಒಳಗೆ ಬರ್ಬೇಕಾದ್ರೆ ಈ ತೋಟ ಎಲ್ಲ ದಾಟಿ ಬರಬೇಕಾಗುತ್ತೆ. ಆವಾಗ ಹೋಗ್ತಾ ತೊಗೊಂಡಿರಲಿಲ್ಲ ಇಲ್ಲಿಂದು ವೀಡಿಯೋ, ಈಗ ವಾಪಸ್ ಬರ್ತಾ ತೊಗೊತಾ ಇದ್ದೀನಿ. ಮೆಟ್ಲುಗಳ ವ್ಯವಸ್ಥೆ ಮಾಡಿದ್ದಾರೆ, ಕಲ್ಲಿಂದಿದೆ. ಇವಾಗ ಈ ಮನೆ ಹತ್ರ ಈ ಬೆಟ್ಟ ನೋಡಿ, ಆ ಬಿಸಿಲು ಹೊಡೆದವಾಗ ನಾಲ್ಕು ನಾಲ್ಕೂವರೆ ಬಿಸಿಲು ಎಷ್ಟು ಚೆನ್ನಾಗಿ ಕಾಣ್ತಿದೆ ಆ ಬೆಟ್ಟ. ಸೊ ಕೊಡಚಾದ್ರಿ ತಪ್ಪಲು ಅಂತಾರೆ, ಕೊಡಚಾದ್ರಿ ಬೆಟ್ಟಗಳಿವು. ನಮಸ್ತೆ ಸರ್, ಇವತ್ತು ಬಂದ್ವಿ ಫಾಲ್ಸ್ ನೋಡ್ಕೊಂಡು ಹೋಗೋಣ ಅಂತ. ಹಾಗೆ ಬಂದವಾಗ ಫಾಲ್ಸ್ ಎಲ್ಲ ನೋಡಿದ್ವಿ, ತುಂಬ ಚೆನ್ನಾಗಿದೆ, ವಾತಾವರಣ ಎಲ್ಲ ತುಂಬ ಶುಚಿತ್ವವಾಗಿದೆ, ಭಾರಿ ನೀಟಾಗಿದೆ. ಸೊ ಹಾಗೆ ಇಲ್ಲಿ ಟೂರಿಸ್ಟ್ ಬಂದವರಿಗೆ ನಿಮ್ಮ ಕಡೆಯಿಂದ ಏನಾದ್ರು ಒಂದು ಸಜೆಷನ್, ಅಂದರೆ ಈ ಪ್ಲೇಸ್ಗಳಿಗೆ ಬಂದಾಗ ಯಾವ ರೀತಿ ಇರ್ಬೋದು, ಅಂದರೆ ಇರಬೇಕು, ಅಂದರೆ ಈ ಕಡ್ಡಾಯ ಅಂತೇಳಿ ಅಲ್ಲ, ಸೊ ಅವರು ಈ ವಾತಾವರಣನ ಯಾವ ರೀತಿ ಉಳಿಸ್ಕೊಳ್ಳೋದನ್ನು ನೀವು ಇಷ್ಟಪಡ್ತೀರಿ ಅನ್ನೋದನ್ನು ವಿಚಾರ ಹೇಳ್ಬೋದಾ?
ಸರಿ, ಇದು ಪರಿಸರ ಅಂದರೆ ಎಲ್ಲರಿಗೂ ಸಂಬಂಧಪಟ್ಟಿದೆ. ಬರೀ ಫಾರೆಸ್ಟು ಅಂದರೆ ಫಾರೆಸ್ಟ್ನವರೇ ನೋಡೋವಂಥದ್ದಲ್ಲ, ಜನಗಳಿಗೂ ಇದು ಮಾಹಿತಿ ಬೇಕು. ಇಲ್ಲಿ ಸ್ವಚ್ಛತೆ ಕಾಪಾಡಬೇಕು ನಾವು. ನಮ್ಮದು ಇದು ಊರು, ನಮ್ಮ ಪರಿಸರ, ಅವ್ರಿಗೆ ಕಾಳಜಿ ಬೇಕಾದ್ರೆ
ಈಗ ನಮ್ಮ ಊರು ನಮ್ಮ ಮನೆ ಹತ್ರದಲ್ಲಿರೋ ವಾತಾವರಣ ನಾವು ಯಾವ ರೀತಿ ಶುಚಿತ್ವವಾಗಿ ಇಟ್ಕೊತೀವಿ, ಆ ರೀತಿ ಬಂದವರು ಇಲ್ಲಿ ಸಹಕರಿಸಿದರೆ ಒಳ್ಳೆಯದು ಅಂತ.
ಯಾವ ರೀತಿ ಮಾಡ್ತೀವಿ ಸಹಕರಿಸಿದರೆ ನಮಗೂ ತುಂಬ ಒಳ್ಳೆಯದು, ಅವರಿಗೂ ಕೂಡ ಮುಂದೆ ಫ್ಯೂಚರ್ ಒಳ್ಳೆಯದಾಗತ್ತೆ. ನಾವು ಹೋದಲ್ಲಿ ಈ ರೀತಿ ಇರಬೇಕು, ಶಿಸ್ತು ಮೇಂಟೈನ್ ಮಾಡಬೇಕು, ನಮ್ಮದಾಗಿರ್ತಕ್ಕಂಥ ಶಿಸ್ತಿದೆ, ಆ ಶಿಸ್ತನ್ನು ಕಾಪಾಡಬೇಕು.
ಹೌದು. ಹ್ಞೂ ಹೌದು,
ಮುಂದೆ ಯುವ ಪೀಳಿಗೆಗೂ ಕೂಡ ನಾವು ಅದನ್ನು
ನೆಕ್ಸ್ಟ್ ಮೆಸೇಜ್ ಆಗಿರುತ್ತೆ ಅದು, ಅದೇ ರೀತಿ ಮುಂದೆ ಕಂಟಿನ್ಯೂ ಆಗುತ್ತೆ.
ಆ ರೀತಿ ಮಾಡಬೇಕು. ಹಾಗೆ ಕಾಡನ್ನು ಕೂಡ, ಕಾಡು ಒಳಗಡೆ ಪ್ರವೇಶ ಮಾಡಬೇಕಿದ್ರೆ ನಾವೇನು ಇಲ್ಲಿ ನಮ್ಮನ್ನು
ಹಾಂ ಹೌದು.
ಇಲ್ಲಿ ಇದು ಕೊಲ್ಲೂರು ವನ್ಯಜೀವಿ ವಲಯಕ್ಕೆ ಸಂಬಂಧಪಡುತ್ತದೆ HIDLUMANE WATERFALLS.
ಹಾಂ ಹ್ಞೂ
ಇಲ್ಲಿ ಫಾಲ್ಸಿಗೆ ಒಬ್ಬರಿಗೆ ನೂರು ರೂಪಾಯಿ
ಚಾರ್ಜ್ ಮಾಡ್ತಾರೆ.
ಚಾರ್ಜ್ ಮಾಡ್ತೀವಿ.
ಚಾರ್ಜ್ ಮಾಡ್ತೀವಿ, ಪ್ರವೇಶ ಶುಲ್ಕ ಇರುತ್ತದೆ.
ಹಾಂ ಹಾಂ
ಇನ್ನು ಚಾರಣ ಕೈಗೊಳ್ಳೋರಿಗೆ ನಾ ಮುನ್ನೂರು ರೂಪಾಯಿ ಮತ್ತು ಸ ಪ್ರತ್ಯೇಕ ಶುಲ್ಕವಿರುತ್ತದೆ.
ಹಾಂ ಸೊ ಇಲ್ಲಿಂದ ಕೊಡಚಾದ್ರಿಗೆ ಹೋಗ್ಲಿಕ್ಕೆ ಅವಕಾಶ ಇದೆಯಾ?
ಹಾಂ ಹಾಂ ಕೊಡಚಾದ್ರಿಗೂ ಈ ದಾರಿಯಲ್ಲೇ ಹೋಗುತ್ತಾ
ಹಾಂ, ಇದೆ,
ಓ ಹೋಗ್ತಾರೆ.
ಹೋಗ್ಬೋದು. ನಾನ್ನೂರು ರೂಪಾಯಿ ಚಾರಣ ಶುಲ್ಕ ಆಗುತ್ತದೆ.
ಹಾಂ, ಸೊ ಅವರಿಗೆ ಸೊ ಈಗ ನಾರ್ಮಲಿ ಬರೀ ಫಾಲ್ಸಿಗೆ ನೋಡ್ಕೊಂಡು ಹೋಗೋಕೆ ಬಂದವರಿಗೆ ಆದರೆ ನೂರು ರೂಪಾಯಿ ಚಾರ್ಜಸ್
ಹಾಂ ಅವರಿಗೆ. ಹಾಂ ಹಾಂ
ನೂರು ರೂಪಾಯಿ
ಫಾರ್ ಫರ್ ಹೆಡ್ದು ಹಂಡ್ರೆಡ್ ರುಪೀಸ್ ಅಲ್ವಾ?
ಫಾಲ್ಸಿಗಾದರೆ ಪರ್ ಹೆಡ್ ಹಂಡ್ರೆಡ್ ರುಪೀಸ್ ಆಗುತ್ತೆ ಚಾರ್ಜು.
ಹಾಂ, ಚಾರ್ಜಸ್ ಇರುತ್ತೆ. ಮತ್ತು ಇಲ್ಲಿ ಸರ್ ಬಂದವರು ಈಗ ಬರಬೇಕಾದ್ರೆ ಏನೋ ಫುಡ್ ಗಿಡ್ ಏನೋ ತೊಗೊಂಡು ಬಂದಿದ್ದರೆ ಇದೇ ಈ ಅಂಗಣದ ಆವರಣದಲ್ಲಿ ಕೂತ್ಕೊಂಡು ತಿನ್ಕೊಂಡು ಹೋಗ್ಲಿಕ್ಕೆ ಅವ್ರಿಗೆ ಅವಕಾಶ ಇದೆ. ಶುಚಿತ್ವ ಮೇಂಟೈನ್ ಮಾಡಿ ಹೋಗೋದಾದರೆ ಅವಕಾಶ ಇರುತ್ತೆ ಅಲ್ವಾ?
ಅವಕಾಶ ಇದೆ.
ಇರುತ್ತೆ.
ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಎಲ್ಲ ಕ್ಲೀನ್ ಆಗಿದೆ.
ಹ್ಞೂ ಹೌದು, ಶುಚಿತ್ವವಾಗಿದೆ, ತುಂಬ ಕ್ಲೀನಾಗಿದೆ.
ನಾವು ಇಲ್ಲಿ ಕಾಪಾಡ್ಕೊಳ್ತೀವಿ, ನೋಡ್ಕೊಳ್ತೀವಿ. ಇನ್ನು ಮೇಲೆ ತಗೊಂಡು ಹೋಗೋವರಿಗೆ
ಫಾಲ್ಸಲ್ಲೂ ಕೂಡ ಹೇಳಿರ್ತೀವಿ ನಾವು ಅವರಿಗೆ, ಈ
ಹ್ಞೂ
ಕ್ಲೀನಾಗಿದೆ.
ರೀತಿ ಮಾ ಈ ರೀತಿ ಮೇಂಟೈನ್ ಮಾಡಬೇಕು, ಮಾಡ್ತಾಯಿದ್ದೀವಿ
ಆಮೇಲೆ
ಹ್ಞೂ
ನಾವು, ನೀವು ಕೂಡ ಸಹಕರಿಸಿ ಅಂತ.
ನಮ್ಮ ಇಲಾಖೆಯ ವತಿಯಿಂದ ಇದು ಪ್ಲಾಸ್ಟಿಕ್ ಮೇಲೆ ಡೆಪಾಸಿಟ್ ಹಾಕ್ತೀವಿ ನಾವು.
ಹ್ಞೂ ಹಾಂ, ತಗೊಂಡು ಹೋಗ್ತಾಯಿದ್ರು.
ಇದು ಹಾಂ ತಗೊಂಡು ಹೋಗುವವರಿಗೆ ಪ್ಲಾಸ್ಟಿಕ್ ಕೌಂಟ್ ತಗೊಳ್ತೀವಿ.
ಹಾಂ ಹ್ಞೂ
ಪ್ಲಾಸ್ಟಿಕ್ ಬಾಟ್ಲಿಗೆ ಐವತ್ತು ರೂಪಾಯಿ ಚಾರ್ಜ್ ಮಾಡ್ತೀವಿ, ಪ್ಲಾಸ್ಟಿಕ್ ಕವರ್ಗೆ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದನ್ನು ನಾವು ಚಾರ್ಜ್ ಮಾಡಿ ಅಲ್ಲಿ ರಿಸಿಪ್ಟನ್ನು ಕಳಿಸ್ಕೊಡ್ತೀವಿ.
ಕೊಡ್ತೀರಿ. ಎಸ್.
ಅವ್ರು ರಿಟರ್ನ್ ಹೋಗುವ ಯಾವುದೇ ಚೆಕ್ ಪೋಸ್ಟಲ್ಲೂ ಈ ಚೀಟಿಯನ್ನು ತೋರಿಸಿ
ಹ್ಞೂ
ಹ್ಞೂ ವಾಪಸ್ ಪಡಿಬೋದು.
ಅವ್ರ ಹಣನ ವಾಪಸ್ ಪಡಿಬೋದು.
ಹಾಂ, ಸೊ ಏನು ತೊಗೊಂಡು ಬಂದಿದ್ದಾರೆ ಅದನ್ನಷ್ಟು
ಈಗ ಅಂದರೆ ಹಾಂ
ಹಾಂ, ಅದನ್ನು ತೋರಿಸ್ಬಿಟ್ಟು ರಿಟರ್ನ್
ತೊಗೊಂಡೋಗಿದ್ದನ್ನು ತೋರಿಸ್ಬಿಟ್ಟು ಅವ್ರು ಕೊಟ್ಟಿರೋ ಹಣನ ರಿಟರ್ನ್ ಕೊಡ್ತಾ ಇರುವಂಥದ್ದು.
ರಿಟರ್ನ್ ತಗೊಳ್ಬೋದು.
ತಗೋ.
ಹಾಂ, ಸೊ ಇದ್ರ ಮುಖ್ಯ ಉದ್ದೇಶ ಬಂದ್ಬಿಟ್ಟು ಇಲ್ಲಿನ ಶುಚಿತ್ವನ ಮೇಂಟೈನ್ ಮಾಡುವಂಥ ಉದ್ದೇಶ.
ಹಾಂ, ಕಾಪಾಡ್ಬೋದು.
ತುಂಬ ಚೆನ್ನಾಗಿದೆ ಸರ್ ಇದು.
ಅದು ಪ್ರಕೃತಿಗೆಲ್ಲ ಅಂತ ಹೇಳಿ ಕೂಡ ಅವ್ರ ಹಣಕ್ಕೋಸ್ಕರ ಆದ್ರೂ ಆದರೂ ಕಾಪಾಡಲಿ ಅನ್ನೋ ಒಂದು ಮನೋಭಾವನೆಯಿಂದ ಅರಣ್ಯ ಇಲಾಖೆ ಇದನ್ನು ನಡೆಸ್ತಾ ಇದ್ದೀವಿ.
ಹೌದು. ಹಾಂ, ಹಾಗೆ ಮತ್ತೆ ಇಲ್ಲಿ ಕಸ ಹಾಕೋದ್ರಿಂದ ಪ್ರಾಣಿಗಳಿಗೂ ಕೂಡ, ಕಾಡು
ಇದರಿಂದ ತುಂಬ
ಹಾಂ,
ಹಾಂ
ಪ್ರಾಣಿಗಳಿಗೆ ತುಂಬ ಎಫೆಕ್ಟ್ ಆಗುತ್ತೆ.
ಪ್ರಾಣಿಗಳಿಗೆ ತೊಂದರೆ ಆಗುತ್ತೆ.
ಹೌದು.
ಪ್ಲಾಸ್ಟಿಕ್.
ಮತ್ತು ಈಗ ಕಾಡು ಒಳಗಡೆ ಹೋಗ್ಬೇಕಿದ್ರೆ ನಾವು ಹೇಳಿರ್ತೀವಿ, ನೀವು ಹೋಗುವುದ ಹೋಗುವ ದಾರಿ ನೀವು ನೀಟವಾಗಿದೆ ಅಥವಾ ಏನಾಗಿದೆ, ಅದರಲ್ಲಿ ಹೋಗೋ ಮಾರ್ಗ ಹೇಗಿದೆ ಅಂತ ಹೇಳಿ ಹೇಳಿರ್ತೀವಿ.
ಹ್ಞೂ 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 ಹ್ಞೂ
ಚಿಕ್ಕದಾಗಿರ್ತದೆ, ಅದರಲ್ಲೂ ಕೂಡ ನೀವು ಸ್ವಲ್ಪ ಜಾಗೃತಿ ವಹಿಸಿ, ಜಾಗೃತಿ ಅಂತ ಸೇಫ್ಟಿಯಾಗಿ ಬಂದು ನೋಡ್ಕೊಳ್ಳಿಕ್ಕೆ ಬರೋದು.
ಹೌದು. ಅಂದರೆ ಎಲ್ಲ ಟೈಮಲ್ಲೂ ಜೊತೆಲಿದ್ದು ನೋಡ್ಕೊಳ್ಲಿಕ್ಕೆ ಬರೋದಿಲ್ಲ, ಜನ ಜಾಸ್ತಿ ಏನಾದ್ರು ಬಂದಿದ್ದ ಸಂದರ್ಭದಲ್ಲಿ ಅವ್ರ ಅವ್ರ ಎಷ್ಟಿಂದಾಗಿ ಅವ್ರ ಬಗ್ಗೆ ಅವ್ರ ಜವಾಬ್ದಾರಿಯುತವಾಗಿ ಇರೋದು ಅವ್ರಾಗ ಒಳ್ಳೇದಲ್ವಾ ಅದು.
ಹೌದು ಹೌದು.
ಹೌದು.
ಸೊ ಯೋಚನೆ ಮಾಡಿ ಬರಬೇಕು.
ಮಳೆಗಾಲದಲ್ಲೂ ಕೂಡ ಹೇಳ್ತೀವಿ, ಈ ರೀತಿ ಈ ರೀತಿ ಪ್ರಾಬ್ಲಮ್ ಇದೆ.
ಹೌದು ಸರ್, ಮಳೆಗಾಲದಲ್ಲಿ ಯಾವ ಟೈಮಲ್ಲಿ ಕ್ಲೋಸು ಮಾಡ್ತಾರೆ ಇಲ್ಲಿ?
ಮಳೆಯಲ್ಲಿ ವಾರಾಂತ ವಾರ ಪೂರ್ತಿ ಮಳೆ ಆದರೆ ನೀರು ತುಂಬ ದಾಟಕ್ಕಾಗೋದಿಲ್ಲ, ಒಂದು ಕಡೆ ಇನ್ನೊಂದು ಕಡೆ ಹೋಗ್ಲಿಕ್ಕೆ ಆಗೋದಿಲ್ಲ.
ಹಾಂ ಹಾಂ ಹ್ಞೂ ಈ ಕಡೆ ಮೇನ್ ಕೆಳಗಡೆಯಿಂದನೇ ಹೋಗುವಂಥ ಸಂದರ್ಭದಲ್ಲಿ.
ಹಾಂ, ಕೆಳಗಡೆಯಿಂದ ಹೋಗಕ್ಕೆ ಸಮಸ್ಯೆ ಆಗುತ್ತೆ. ಆ ಕಾರಣಕ್ಕೆ ನಾವು ತಾತ್ಕಾಲಿಕವಾಗಿ ನಿಷೇಧ ಮಾಡೇ ಮಾಡ್ತೀವಿ ಮಳೆಗಾಲದಲ್ಲಿ.
ಹ್ಞೂ
ತುಂಬ ಮಳೆ ಆದಾಗ
ಆಮೇಲೆ ಮೇಲೆ ಹೋಗಿ. ಹಾಂ
ತುಂಬ ಮಳೆ ಆದಾಗ, ವಾರ ಪೂರ್ತಿ ಮಳೆ ಆದಾಗ ನಾವು ತಾತ್ಕಾಲಿಕವಾಗಿ ನಿಷೇಧ ಮಾಡೇ ಮಾಡ್ತೀವಿ,
ಇಲ್ಲಿ ಹಳ್ಳಗಳಿದ್ದಾವೆ, ಹಳ್ಳ ದಾಟ ಹೋಗ್ಲಿಕ್ಕಾಗಲ್ಲ, ನಮಗೆ ಗೊತ್ತಾಗತ್ತೆ, ತುಂಬಿ ಹರಿತಾ ಇರ್ತದೆ, ಅಂಥ ಮೂಮೆಂಟಲ್ಲಿ ಹೋಗ್ಲಿಕ್ಕಾಗಲ್ಲ ಅಂತ ಹೇಳ್ತೀವಿ.
ಹ್ಞೂ ಹೌದು
ಹೋಗ್ತೀವಿ.
ಹೌದು, ಆವಾಗ ಎಚ್ಚರಿಕೆಯಿಂದ ಇರಬೇಕು.
ಮತ್ತು ಎಚ್ಚರಿಕೆಯಿಂದ
ಇರಬೇಕು.
ಹೌದು, ಅದೇ.
ಮತ್ತು ಬರುವಾಗ ವಿಷಯವನ್ನು ಕೇಳಿ ತಿಳ್ಕೊಂಡು ಬರಬೇಕಾಗತ್ತೆ
ಹೌದು. ಮತ್ತು ಸರ್, ಇಲ್ಲಿ ಬರ್ತಾ ಯಾವುದೇ ರೀತಿ ಅವರು ವ್ಯವಸ್ಥಿತವಾಗಿ ಬರಬೇಕು ಅನ್ನೋದ್ರದ್ದು ಏನಾದ್ರು ಇದೆಯಾ? ಇಲ್ಲಲ್ಲ, ಅಂದರೆ ಪರ್ಮಿಷನ್ ಬೇರೆ ಕಡೆ ತೊಗೊಂಡು ಬರಬೇಕಾಗಿರುವಂಥದ್ದು.
ವ್ಯವಸ್ಥಿತವಾಗಿ. ಹಾಂ, ಇಲ್ಲಿ ಮುಖ್ಯ ಚೆಕ್ ಪೋಸ್ಟ್ ಇರೋದು ಕಟ್ಟಿನಹೊಳೆ ಚೆಕ್ ಪೋಸ್ಟು.
ಹಾಂ ಹಾಂ
ಅಲ್ಲಿ ಪ್ರವೇಶ ಪತ್ರವನ್ನು ತೆಗೆದುಕೊಂಡು ಬರ್ಬ ಬರ್ಬೋದು.
ತ ಬರ್ಬೋದು. ಮತ್ತು ಇಲ್ಲ ಅಂದರೆ ನೀವು ಇಲ್ಲಿ ಡೈರೆಕ್ಟಾಗಿ ಇಲ್ಲಿ.
ಅಲ್ಲಿ ಇಲ್ಲಿ ಇಲ್ಲಿ ಇರ್ತೀವಿ ನಾವು, ಸಿಬ್ಬಂದಿಗಳು ಇಲ್ಲೂ ಇರ್ತೀವಿ, ಕಾರ್ಯನಿರ್ವಹಿಸ್ತೀವಿ.
ಹ್ಞೂ ಓಕೆ.
ಇಲ್ಲಿ ಎರಡು ಮೂರು ಕಡೆ ಇದೆ, ಅಲ್ಲಿ ಉಳೂರು ಅಂತೇಳಿ ಅಲ್ಲೂ ಇದೆ.
ಹಾಂ ಹಾಂ ಹ್ಞೂ ಹಾಂ
ಅಂದರೆ ಇದೇ ಟ್ರೆಕ್ಕಿಂಗ್ ಪಾತೆ, ಅಂದರೆ ಕೊಡಚಾದ್ರಿಗೆ ಹೋಗ್ಲಿಕ್ಕೆ. ಇದು ಬರೀ ಫಾಲ್ಸಿಂದ ಕೊಡಚಾದ್ರಿಗೆ, ಅದು ಬರೀ ಕೊಡಚಾದ್ರಿ ಹೋಗ್ಲಿಕ್ಕೆ ರೂಟು.
ಹ್ಞೂ ಕೊಡ್ಚಾದ್ರೆ ವೀಕೆಂಡಲ್ಲಿ ಟೂರಿಸ್ಟ್ ಇರ್ತಾರೆ ಅಲ್ವಾ?
ಆ ವೀಕೆಂಡಲ್ಲಿ ಎನಿ ಟೈಮ್ ಇರ್ತಾರೆ.
ಆದರೆ ಇದು ಟೂರಿಸಮ್ ಪ್ಲೇಸ್ ಅಲ್ಲ,
ಇದು
ಪ್ಲೇಸ್ ಅಲ್ಲ
ಪ್ಲೇಸ್
ಟೂರಿಸಂ ಪ್ಲೇಸ್ ಅಲ್ಲ.
ಇದು, ವನ್ಯಜೀವಿ ವಿಭಾಗ
ಅಲ್ಲ, ಆದರೆ ಇರೋದ್ರಿಂದ. ಹಾಂ
ಹಾಂ,
ಆಗಿದ್ರಿಂದ, ಫಾರೆಸ್ಟ್ ಆಗಿದ್ರಿಂದ ಅದು
ಹ್ಞೂ ಇದು ಒಂದು ಅವಕಾಶ ಅನ್ನೋದು ಅಷ್ಟೇ ಅಷ್ಟೇ
ಅಷ್ಟೇ ಅಷ್ಟೇ.
ಏನಂದರೆ ಇದು ಅರಣ್ಯವನ್ನು ಕಾಪಾಡ್ಕೊಳ್ಬೇಕು.
ಅಷ್ಟೇ. ಹೌದು. ಹ್ಞೂ ಹಾಂ
ಆ ಕಾರಣಕ್ಕೆ ಇಲ್ಲಿ ಬರೋರ ಸಂಖ್ಯೆ ಕಡಿಮೆ ಆಗೋಕ್ಕೋಸ್ಕರ ಈ ಅಮೌಂಟ್ ಜಾಸ್ತಿ ಇದೆ, ಸಿಕ್ಕಾಪಟ್ಟೆ ಇದೆ ಕಂಪೇರ್ ಮಾಡಿದ್ರೆ.
ಹಾಂ ಹಾಂ ಜನಸಂಖ್ಯೆ ಜಾಸ್ತಿ ಬರ್ತಾ ಹೋಗ್ತಾ ಇದ್ದವಾಗ ಆವಾಗ
ಹಾಂ, ಜಾಸ್ತಿ ಬರ್ತಾ ಇದ್ರೆ ಅರಣ್ಯದ
ಈ
ಮೇಂಟೆನೆನ್ಸ್ಗೋಸ್ಕರ ಯೂಸ್ ಆಗುತ್ತೆ ಅದು.
ಆಸ್ತಿ ಜಾಸ್ತಿ ಆಗ್ತಾವಲ್ಲ,
ಅರಣ್ಯಕ್ಕೋಸ್ಕರ ಅದನ್ನು ಇದು
ಹೌದು.
ಆ ಕಾರಣಕ್ಕೆ.
ಮಾಡ್ತಾ ಇದ್ದೀವಿ.
ಧನ್ಯವಾದಗಳು ಸರ್,
ಓಕೆ,
ಸರಿ, ಮತ್ತು ವನ್ಯಜೀವಿಗಳಿಗೂ
ನಿಮ್ಮ ಅಮೂಲ್ಯವಾದ ಸಮಯನ ನಮ್ಮ I target channel ಒಟ್ಟಿಗೆ ಇಷ್ಟೊತ್ತು ತನಕ ಹಂಚ್ಕೊಂಡಿದ್ದೀರಾ.
ವನ್ಯಜೀವ.
ಇಲ್ಲಿಂದ ನೆಕ್ಸ್ಟ್ ಇದು ನಾವೇನು ವೀಡಿಯೋ ನಿಮ್ಮ ಹತ್ರ ತೊಗೊಂಡಿರೋ ಉದ್ದೇಶ ಇಷ್ಟೇ, ನೆಕ್ಸ್ಟ್ ಬರುವಂಥ ಟೂರಿಸ್ಟ್ ಆಗಲಿ ಯಾರೇ ಬರುವಂಥವರಿಗೆ ಅವರಿಗೊಂದು ಮುಂದೆ ಅಲ್ಲಿ ಇಲ್ಲಿನ ವ್ಯವಸ್ಥೆ ಏನು ಅನ್ನೋದ್ರ ಬಗ್ಗೆ ಅವರೊಂಚೂರು ತಿಳುವಳಿಕೆ ಮಾಡ್ಕೊಳ್ಳಿ, ಮತ್ತು ಕಸ ಕಡ್ಡಿಗಳು ಹಾಕದೇನೆ ಈ ಒಂದು ಪರಿಸರನ ಚಂದ ರೀತಿಯಲ್ಲಿ ಉಳಿಸ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ.
ತೊಂದರೆ.
ಅದನ್ನು ಜನರಿಗೆ ರೀಚ್ ಮಾಡೋ ಪ್ರಯತ್ನದಲ್ಲಿ ನಾವಿದ್ದೀವಿ. ಧನ್ಯವಾದಗಳು ಸರ್.
ಓಕೆ.